ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ರಾಜ ಊರಿನಲ್ಲಿ ರಾಣಿ ನಾನು ಇಲ್ಲಿ, ನನ್ನ ಕಣ್ಣ ಸನ್ನೆ ವೇದವಾಕ್ಯ ಎಲ್ಲಿ, ಸ್ನೇಹನ ಹಂಚಿಕೊಂಡು ನಲಿಯಿರೋ. ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ರಾಜ ಊರಿನಲ್ಲಿ ರಾಣಿ ನಾನು ಇಲ್ಲಿ, ನನ್ನ ಕಣ್ಣ ಸನ್ನೆ ವೇದವಾಕ್ಯ ಎಲ್ಲಿ, ಸ್ನೇಹನ ಹಂಚಿಕೊಂಡು ನಲಿಯರೋ. ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ ಲಬ್ಬೋ ಲಬ್ ಲಬ್ಬೋ. ಬೇಯಿಸೋದು ತಿನ್ನೋದು ಬಿಟ್ಟರೆ ಇಲ್ಲ ವ್ಯಾಪಾರ, ಲಬ್ ಲಬ್ಬೋ ಲಬ್ ಲಬ್ಬೋ. ಮದುವೆ ಆದ ಮೇಲೆ ಬಾಳು ದಂಡನೆ, ಮಡದಿ ಆದ ಮೇಲೆ ಎಲ್ಲ ಗಂಡನೇ. ಪಟ್ಟಣದ ಹುಚ್ಚು ಹಳ್ಳಿ ಬಿಡಿಸಲು ಮುಂದೆ ಮಾಡೋ ಪುಟ್ನಂಜ ಎಡವಿ ಗಿಡವಿ ಬಿದ್ದೀಯ, ಯಾಕೆ ಅಜ್ಜಿ ಕಣ್ಮಂಜ ನನಗೆ ಬುದ್ಧಿ ಹೇಳ್ತೀಯ. ಹೆಂಡ್ತಿ ಈಗ ಹೆಂಗವಳೆ ಏನೇನು ಮಾಡ್ತವಳೆ, ನಂದೇ ದಾರಿ ಕಾಯ್ತವಳೆ ಹಬ್ಬದ ಅಡುಗೆ ಮಾಡ್ತವಳೆ. ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ರಾಜ ಊರಿನಲ್ಲಿ ರಾಣಿ ನಾನು ಇಲ್ಲಿ, ನನ್ನ ಕಣ್ಣ ಸನ್ನೆ ವೇದವಾಕ್ಯವಿಲ್ಲಿ, ಸ್ನೇಹನ ಹಂಚಿಕೊಂಡು ನಲಿಯಿರೋ. ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ, ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ ಲಬ್ ಲಬ್ಬೋ. ಕುಣಿಯೋದು ಕುಡಿಯೋದು ಹಿರಿಯರಿಗೆ ಹಿಡ್ಸಲ್ಲ, ಲಬ್ ಲಬ್ಬೋ ಲಬ್ ಲಬ್ಬೋ. ಇಡಿಸೋದು ಬಿಡೋದು ನಮಗೆ ಈಗ ಬೇಕಿಲ್ಲ, ಲಬ್ ಲಬ್ಬೋ ಲಬ್ ಲಬ್ಬೋ. ಅಂಕೆ ಶಂಕೆ ಏಕೆ ತೇಲಾಡೋಣ, ಬೇಲಿ ಮುಳ್ಳು ದಾಟೋ ಹಾರಾಡೋಣ. ಹಳ್ಳಿನ ಪಟ್ಟಣ.
ಮಾಡಿ ಹಾಡೋಣ. ಮುಂದೆ ನೋಡೋ ಬಸವಣ್ಣ ದಾರಿಗೀರಿ ತಪ್ತೀಯ, ಯಾಕೋ ಬುರುಡೆ ಬಸವಣ್ಣ ಅಡ್ಡಗಾಲು ಹಾಕ್ತೀಯ. ಹೆಂಡ್ತಿ ಈಗ ಹೆಂಗವಳೆ ಏನೇನು ಮಾಡ್ತಾವಳೆ, ನಂಗೋಸ್ಕರನೇ ಹುಟ್ಟವಳೆ ಹುಟ್ಟಿದ ಹಬ್ಬ ಮಾಡ್ತಾವಳೆ. ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು. ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರೋ ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು. ರಾಜನೂರಿನಲ್ಲಿ ರಾಣಿ ನಾನು ಇಲ್ಲಿ, ನನ್ನ ಕಣ್ಣ ಸನ್ನೆ ವೇದವಾಕ್ಯ ಇಲ್ಲಿ, ಸ್ನೇಹನ ಹಂಚಿಕೊಂಡು ನಲಿರೋ. ಹಾಡಿರೋ ಹಾಡಿರೋ ಎಲ್ಲ ಸೇರಿ ಹಾಡಿರೋ ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು ಲಬ್ ಲಬ್ಬು. ಹಾಡುತ್ತಾ ಕುಣಿಯುತ್ತಾ ಹುಟ್ಟು ಹಬ್ಬ ಮಾಡಿರೋ.